ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಏಳನೇ ವೇತನ ತಡೆ ಹಿಡಿದಿರುವಂತಹ ಕಾರ್ಮಿಕ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ.
ಎಂಟನೇ ವೇತನ ಪರಿಷ್ಕರಣೆ, ಏಳನೇ ಒಪ್ಪಂದ ತಡೆಯಾಜ್ಞೆ ತಂದಿರುವ ಕಾರ್ಖಾನೆ ಮಾಲೀಕರಿಗೆ, ಏಳನೇ ವೇತನ ಒಪ್ಪಂದ ಕಾರ್ಖಾನೆ ಒಪ್ಪಂದ ತಡೆಯಾಜ್ಞೆ ತಂದಿರುವ ಕಾರ್ಖಾನೆ ಮಾಲೀಕರಿಗೆ.
ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ಇಂದ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯದಲ್ಲಿ ಸುಮಾರು 79 ಕಾರ್ಖಾನೆಗಳಲ್ಲಿ 80,000 ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ 90ರಿಂದ ಪ್ರತಿ 4 ವರ್ಷಕ್ಕೆ ವೇತನ ಪರಿಷ್ಕರಣೆ ಆಗ್ತಾ ಇತ್ತು. ಅದು 6ನೇ ವೇತನ ಮಂಡಳಿಯವ್ರಿಗೆ ಬಂದಿತ್ತು. 7ನೇ ವೇತನ ಮಂಡಳಿಗೆ ನಮ್ಮ ಆಡಳಿತ ಮಂಡಳಿಯವರು ಕೆಲವರು 10 ಜನ ಹೋಗಿ ಕಾರ್ಖಾನೆ ವತಿಯಿಂದ ಅವರು ಹೈಕೋರ್ಟಿಂದ ಒಂದು ತಡೆಯಾಜ್ಞೆ ತಂದಿದ್ದಾರೆ. ಹಾಗಾಗಿ ನಾವು 2018ರಿಂದ ಇಲ್ಲಿವರೆಗೆ 7 ವರ್ಷ, ಸತತವಾಗಿ 7 ವರ್ಷಗಳಿಂದ ನಮ್ಮ ಕಾರ್ಮಿಕರು ವೇತನ ಪರಿಷ್ಕರಣೆ ಇಲ್ಲದೆ ಬಹಳ ತೊಂದರೆ ಅನುಭವಿಸ್ತಿದ್ದಾರೆ. ಈ ಬಗ್ಗೆ ಅದಕ್ಕೊಂದು ವೇಜ್ ಬೋರ್ಡ್ ಅಂತ ಮಾಡಿದ್ದಾರೆ. ತ್ರಿಪಕ್ಷೀಯ ವೇತನ ಸಮಿತಿ ಅಂತ ಸರ್ಕಾರನೇ ನೇಮಕ ಮಾಡಿದೆ. ಆ ಸಮಿತಿಗೆ ಮಾನ್ಯ ಕಾರ್ಮಿಕ ಸಚಿವರು ಅಧ್ಯಕ್ಷರು, ಮಾನ್ಯ ಸಕ್ಕರೆ ಸಚಿವರು ಉಪಾಧ್ಯಕ್ಷರು, ಅದಕ್ಕೆ ಸಕ್ಕರೆ ನಿರ್ದೇಶಕರು, ಲೇಬರ್ ಕಮಿಷನರ್, ಲೇಬರ್ ಸೆಕ್ರೆಟರಿ ಅವರು ಅದಕ್ಕೆ ಮೆಂಬರ್ ಇದ್ದಾರೆ. ನಾವು ಕಾರ್ಖಾನೆ ವತಿಯಿಂದ ಮ್ಯಾನೇಜ್ಮೆಂಟ್ ಅವರು ಸಿಸ್ಮಾ ಮತ್ತು ಫೆಡರೇಷನ್ ಅವರು ಇದ್ದಾರೆ. ನಾವು ಕಾರ್ಮಿಕರ ವತಿಯಿಂದ ನಾವು ಫೆಡರೇಷನ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಅವರು ಅದನ್ನು ಯಾಕೆ ಸ್ಟೇ ಮಾಡಿ ಇಟ್ಟಿದ್ದಾರೆ ಅಂದರೆ, ಈ 18ರಿಂದ 22ರವರೆಗೆ 7ನೇ ವೇತನ ಪರಿಷ್ಕರಣೆ ಒಪ್ಪಂದ ಮುಗಿದೋಯ್ತು. ಈ 22ರಿಂದ 26ರವರೆಗೆ 8ನೇದು ಆಗಬೇಕಾಗಿತ್ತು. ಅವ್ರೀಗ ಕೋರ್ಟ್ ಕಡೆ ತೋರಿಸ್ಕೊಂಡು ಕೋರ್ಟ್ ಎಲ್ಲಿದೆ, ಕೋರ್ಟ್ ಎಲ್ಲಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳೋ ಒಂದು ದೃಷ್ಟಿಯಿಂದ ಅವರು ಅದನ್ನು ಒಂದು ತಡೆಯಾಜ್ಞೆ ಇವತ್ತಿನವರೆಗೂ ತೆರವುಗೊಳಿಸಿಲ್ಲ. ನಾವು ನಮ್ಮ ಸರ್ಕಾರನ ಪಾರ್ಟಿ ಮಾಡಿ ಹೋಗಿರೋದು, ನಮ್ಮ ಪಾರ್ಟಿ ಮಾಡಿ ಅಲ್ಲ. ಅವರು ಸರ್ಕಾರದ ಮೂಲಕ ಹೋದ್ವಿ, ಅಡ್ವೊಕೇಟ್ ಜನರಲ್ಗೆ ಹೇಳಿದ್ವಿ, ಎಲ್ಲರಿಗೂ ಮಾಡಿದ್ವಿ, ಸಚಿವರಿಗೆ ಹೇಳಿದ್ವಿ. ಅವ್ರು ಯಾರೂ ಆ ತಡೆಯಾಜ್ಞೆನ 3 ವರ್ಷದಿಂದ ಅದನ್ನು ತೆರವುಗೊಳಿಸ್ಲಿಕ್ಕೆ ಯಾರಿಗೂ ಇಷ್ಟನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮುಂದಕ್ಕೆ ಕಾರ್ಮಿಕರಿಗೆ ಏನು ಸಿಗದೇ ಇಲ್ಲ ಅನ್ನೋ ಒಂದೇ ಕಾರಣ. ಈ ಉದಾಸೀನ ಧೋರಣೆನ ನಾವು ಪ್ರತಿಭಟನೆ ಮಾಡಿ ಅದೇ ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮತ್ತು ಮುಂದೆ ನಮ್ಮ ರಾಜ್ಯದಲ್ಲಿ ಈ ಕಾರ್ಖಾನೆಗಳು ಎಲ್ಲ ಜಾಸ್ತಿ ಹೆಚ್ಚಿಗೆ ಇರೋದು ಉತ್ತರ ಕರ್ನಾಟಕದಲ್ಲಿ. ಇಲ್ಲಿ ನಮ್ಮಲ್ಲಿ 8-9 ಕಾರ್ಖಾನೆ ಬಿಟ್ಟರೆ ಬಾಕಿದಲ್ಲ. ಅದರಲ್ಲೂ ಬೆಳಗಾವಿ ಮತ್ತು ಬಾಗಲಕೋಟೆ 2 ಜಿಲ್ಲೆಯಲ್ಲಿ 50 ಕಾರ್ಖಾನೆಗಳಿವೆ. ಆ 50 ಕಾರ್ಖಾನೆಗಳಲ್ಲಿ ನಾವು ಅದಕ್ಕೆ ಎಲ್ಲ ಅಕ್ಟೋಬರಲ್ಲಿ ಶುರು ಆಗ್ತದೆ.
ನಾವು ಎರಡನೇ ಹಂತವಾಗಿ ಈಗ ಅವರು ನಮ್ಮ ಪ್ರತಿಭಟನೆನ ಅವರು ಸೀರಿಯಸ್ ಆಗಿ ತಗೊಂಡು ತೆರವುಗೊಳಿಸಿ ನಮ್ಮ ಕಾರ್ಮಿಕರಿಗೆ ಸರಿಯಾದ ನಮ್ಮ ವೇತನ ಪರಿಷ್ಕರಣೆ ಮಾಡಲಿಲ್ಲ ಅಂದರೆ ನಾವು ಅಕ್ಟೋಬರ್ ನವೆಂಬರ್ ತಿಂಗಳಿಂದ ಎಲ್ಲ ಕಾರ್ಖಾನೆ ನಮ್ಮ ರೈತ ಬಾಂಧವ್ರನ್ನ, ನಾವೆಲ್ಲ ರೈತರ ಮಕ್ಕಳಿದ್ದೀವಿ, ನಾವೇ ಕಬ್ಬು ಬೆಳಿತೀವಿ, ನಾವು 75 ಭಾಗ ನಾವು ರೈತರ ಮಕ್ಕಳೇ ಕೆಲಸ ಮಾಡ್ತೀವಿ. ನಮ್ಮ ರೈತರನ್ನು ವಿಶ್ವಾಸಕ್ಕೆ ತಗೊಂಡು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವೆಲ್ಲ ಕಾರ್ಖಾನೆ ಬಂದ್ ಮಾಡಿ ಅವ್ರಿಗೆ ಒಂದು ಸರಿಯಾದ ಬುದ್ಧಿ ಕಲಿಸ್ಬೇಕು ಈ ಆಡಳಿತ ಮಂಡಳಿಗೆ ಅಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಇದ್ರ ಮೂಲಕ ತಾವೆಲ್ಲ ನಮ್ಮ ಪ್ರತಿಭಟನೆ ತಾವು ಎಲ್ಲ ಕಡೆ ಪ್ರಚಾರ ಮಾಡಿ ನಮಗೆ ಸಹಾಯ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ತಮ್ಮೆಲ್ಲರಿಗೂ ನಾವು ನನ್ನ ಹೆಸರು ಬಿ ನಾಗರಾಜು ಅಂತ, ಈ ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ.
ತಮ್ಮ ಪರಿಚಯ ಮಾಡಿಬಿಡಿ ಸರ್.
ಕೃಷ್ಣೇಗೌಡರು ಅಂತ ಇವ್ರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ. ಇವ್ರ ಕಾರ್ಯದರ್ಶಿ, ಇವರು ಕಾರ್ಯಾಧ್ಯಕ್ಷರು ಅಂತ ಪ್ರಕಾಶ್ ದೇವಣಿಗೆ ಅಂತ, ಇವರು ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿಯಿಂದ ಬಂದಿದ್ದಾರೆ, ಇವರು ಕೊಪ್ಪದಿಂದ ಬಂದಿದ್ದಾರೆ. ಇವ್ರ ಅಧ್ಯಕ್ಷರು ನಮ್ಮ ಸಮೀರ್ವಾಡಿ ಶುಗರ್ ಎಲ್ಲ ಭಾಗದ ಇವರು ದೊಡ್ಡಿ ಫ್ಯಾಕ್ಟ್ರಿಯಿಂದ ಬಂದಿದ್ದಾರೆ, ಮತ್ತೆ ಅಲ್ಲಿ ಹೇಮಾವತಿಯಿಂದ ಬಂದಿದ್ದಾರೆ. ಸುಮಾರು 25-30 ಫ್ಯಾಕ್ಟ್ರಿಯಿಂದ ನಮ್ಮ ಯೂನಿಯನ್ ಲೀಡರ್ಗಳು ಮಾತ್ರ ಕರೆದಿದ್ದೀವಿ. ಹಂಗಾಗಿ ದಯಮಾಡಿ ತಾವೆಲ್ಲ ಸಹಾಯ ಮಾಡಬೇಕು. ಈ ಮೂಲಕ ನಮ್ಮ ಕಾರ್ಮಿಕರಿಗೆ ಬೆಂಬಲ ಕೊಡ್ಬೇಕಂತ ತಮ್ಮೆಲ್ಲ ಕಳ್ಕೊಳ್ಳಿಂದ ಮನವಿ.
Thank you.